ಮಗಳೇ, ಇವತ್ತು ನಿನ್ನ ಹುಟ್ಟುಹಬ್ಬ. ನೀನು ನಗುವಂತಹ ಸಮಯ ಇವತ್ತು. ಅಪ್ಪ ಇಲ್ಲಿ ಇಲ್ಲ ಅಂದ್ರೆ ಅಪ್ಪ ಇಲ್ಲಿ ಇಲ್ಲ ಅಂತಲ್ಲ. ನಿನ್ನ ಪ್ರತಿ ನಗುವಿನಲ್ಲೂ ಪ್ರತಿ ಯಶಸ್ಸಿನಲ್ಲೂ ಅಪ್ಪ ಇದ್ದಾನೆ. ನೀ ನಿನ್ನ ಜೀವನದಲ್ಲಿ ಎಷ್ಟೇ ದೊಡ್ಡವಳಾದರೂ, ಎಷ್ಟೇ ದೂರ ಹೋದರೂ ನಿನ್ನ ಹೃದಯದ ಒಂದು ಬದಿಯಲ್ಲಿ ಅಪ್ಪನ ಪ್ರೀತಿ ಯಾವತ್ತೂ ಇರುತ್ತೆ ಮಗಳೇ. ನೀನು ಯಾವಾಗಲೂ ಧೈರ್ಯದಿಂದಿರಬೇಕು. ನಿನ್ನ ಕನಸುಗಳ ಹಾದಿಯಲ್ಲೇ ನೀ ನಡೆಯಬೇಕು. ಅಪ್ಪ ಯಾವತ್ತೂ ನಿನ್ನ ಜೊತೆ ಇದ್ದೇ ಇರ್ತಾನೆ. ಮಮ್ಮಿ, ರೇಷ್ಮಾ, ರಾಜ ಮತ್ತು ಉಲ್ಲಾಸ ಎಲ್ಲರೂ ಹೇಗಿದ್ದಾರೆ? ನನ್ನ ಮುದ್ದಿನ ಮೊಮ್ಮಗಳು ಚೆನ್ನಾಗಿದ್ದಾಳಾ? ಹಳೆಯಂದ್ರೆಲ್ಲರೂ ಚೆನ್ನಾಗಿ ನೋಡ್ಕೊಳ್ತಿದ್ದಾರಾ? ಮೊಮ್ಮಗ ಹೇಗಿದ್ದಾನೆ? ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಂತ ಭಾವಿಸಿದ್ದೇನೆ. ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ನನ್ನ ಮುದ್ದಿನ ಮಗಳಾದಂತಹ ಕುಳ್ಳಿಗೆ. ನಿನ್ನ ಮುಖದಲ್ಲಿ ನಗು ಯಾವಾಗಲೂ ಹೀಗಲೇ ಇರಬೇಕು.